ಆಗಸ್ಟ್ ಮೊದಲ ದಿನವಾದ ಇಂದು ವಿಶ್ವ ಸ್ತನ್ಯಪಾನ ದಿನದ ಅಂಗವಾಗಿ ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಇನ್ನರ್ ವೀಲ್ ಕ್ಲಬ್ ಸಹಯೋಗದೊಂದಿಗೆ ಜಿಲ್ಲಾ ರುಕ್ಮಿಣಿಯಮ್ಮ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜಿಲ್ಲಾ ಆರೋಗ್ಯಾಧಿಕಾರಿ ಡಿಎಚ್ಒ ಅಶ್ವಥ್ ಬಾಬು, ಡಿಎಸ್ ಮೋಹನ್ ಕುಮಾರ್ ಸೇರಿದಂತೆ ಗಣ್ಯರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿದರು. ಗಣ್ಯರು ಸ್ತನ್ಯಪಾನದ ಮಹತ್ವದ ಬಗ್ಗೆ ಉಪನ್ಯಾಸ ನೀಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತೇವೆ ಎಂದರು.
ಅವರು ಪ್ರಾಸ್ತಾವಿಕ ಭಾಷಣದಲ್ಲಿ ಹಾಗೆ ಹೇಳಿದ್ದಾರೆ, ಕೊಲೆಸ್ಟ್ರಮ್ ಅಂದರೆ ಏನು, ಅದರಲ್ಲಿ ಏನೇನು ಇರುತ್ತೆ, ಇಮ್ಯುನೋಗ್ಲಾಬುಲಿನ್ಸ್ ಹೇಗಿರುತ್ತೆ, ನಾವು ಮಗುವಿಗೆ ಪ್ಯಾಸಿವ್ ಇಮ್ಯುನಿಟಿನ ಹೇಗೆ ಕೊಡ್ತೀವಿ. ಸೊ ಹುಟ್ಟಿದಂಗೆ ಎಲ್ಲರೂ ಎಲ್ಲ ಇಮ್ಯುನಿಟಿನೂ ಇರಲ್ಲ ನಮಗೆ. ತಾಯಂದರಿಗಾಗಿರ್ತಕ್ಕಂಥ ಇನ್ಫೆಕ್ಷನ್ಸು.
ಈ ಮೂಲಕ ಮಗುವಿನ ಆರೋಗ್ಯ, ತಾಯಿಯ ಆರೋಗ್ಯ ಮತ್ತೆ ಕುಟುಂಬದ ಆರೋಗ್ಯ ಮತ್ತೆ ನಮ್ಮ ದೇಶದ ಆರೋಗ್ಯವನ್ನು ಮೇಂಟೈನ್ ಮಾಡಲಿಕ್ಕೆ ಸಹಾಯ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.
ನಂತರ ನರ್ಸಿಂಗ್ ವಿದ್ಯಾರ್ಥಿಗಳಿಂದ ಸ್ತನ್ಯಪಾನ ಜಾಗೃತಿಯ ಕಿರುನಾಟಕ ಪ್ರದರ್ಶನ ಮಾಡಿ ಸ್ತನ್ಯಪಾನದ ಮಹತ್ವ ಜಾಗೃತಿ ಮೂಡಿಸಿದರು.
ಸೊಪ್ಪು ತಿಂದ್ರೆ ಮಗು ಹಸ್ರಾಗುತ್ತೆ ಅಂತ ಏನು ಕೊಟ್ಟು ತಿನ್ಬಾರ್ದು ನೀನು.
ಹೂ ಕಣವ್ವ, ಹಣ್ಣು ಹಣ್ಣು ಗಿಣ್ಣು ಎಲ್ಲ ಕೊಡ್ಬಾರ್ದು. ಹಣ್ಣು ಹಣ್ಣು ಕೊಟ್ರೆ, ತರಕಾರಿ ಗಿರ್ಕಾರಿ ಎಲ್ಲ ಕೊಟ್ರೆ ಮಗು ಹಸ್ರಾಯ್ತದೆ.
ಏನವ್ವ ಹಿಂಗೆ ಹೇಳ್ತೀಯಾ? ಮಗು ಚೆನ್ನಾಗಿರ್ಬೇಕಂದ್ರೆ ಹಣ್ಣು
ಅಂತ ನೀನ್ ಕೊಡ್ತಿದ್ದೀರಲ್ಲ, ಅದೆಲ್ಲ ಕೊಡೋಂಗಿಲ್ಲ. ಗೀಪ್ದಾಲ್ ಕೊಡೋದ್ರಿಂದ ತಾಯಿ ಮಗುವಿಗೆ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಅದನ್ನೇ ಕೊಡ್ಬೇಡಿ ಅಂದ್ರೆ ಹೇಗೆ? ಗೀಪ್ದಾಲು ಮೊದಲೇ ಅಮೃತವಿದ್ದಂತೆ, ಮಗುವಿಗೆ ಅಮೃತವಿದ್ದಂತೆ. ಅದನ್ನೇ ಕೊಡ್ಬೇಡಿ ಅಂತೀರಲ್ಲ.
ಇವ್ರೇನೋ ಹೇಳ್ತಾರೆ, ನಾವ್ ಅದನ್ನ ಕೇಳ್ಬಿಟ್ರೆ ಮಗು ಆರೋಗ್ಯ ಇರುತ್ತಾ?
ಅಲ್ಲ ಮೇಡಮ್ ಅವರೇ, ಅವಾಗ ಈ ಅಮ್ಮ ಹೇಳ್ತಿದ್ಲು ಹಣ್ಣು ಕೊಡ್ಬೇಡ ಶೀತ ಆಗುತ್ತೆ ಅಂತ. ಹಣ್ಣು ಕೊಡೋದ್ರಿಂದ ಶೀತ ಆಗಂಗಿಲ್ಲ. ಮಗುಗೆ ಪೌಷ್ಟಿಕ ಎಲ್ಲ ಹಣ್ಣೊಳಗಡೆ ಇರುತ್ತೆ. ಹಣ್ಣು, ಕಾಳು, ಹಾಲು ಮತ್ತೆ ಮೊಟ್ಟೆ ಕೊಡೋದ್ರಿಂದ ಮಗು ಅಮ್ಮಂದ ಬೇಕಾಗಿರೋ ಪೌಷ್ಟಿಕನೂ ಸಿಗುತ್ತೆ, ಮಗುಗೆ ಬೇಕಾಗಿರೋ ಎಲ್ಲ ಪೌಷ್ಟಿಕ ಅಂಶನೂ ಸಿಗುತ್ತೆ.
ಬ್ರೆಸ್ಟ್ ಕ್ಯಾನ್ಸರ್ ಆಗುವ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ಮಗುವಿನ ಮತ್ತು ತಾಯಿಯ ಆರೋಗ್ಯವನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.